ಪ್ರತಿ ವಾರ ರಿಲೀಸ್ ಆಗೋ ಸಿನಿಮಾಗಳಲ್ಲಿ ಒಂದಲ್ಲಾದರೂ ಕಾಣುವ ಕನ್ನಡ ನಟ ಗೋಪಾಲಕೃಷ್ಣ ದೇಶಪಾಂಡೆ. ಹಲವಾರು ಸಿನಿಮಾಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ಗಮನ ಸೆಳೆದ ನಟ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಸದ್ಯಕ್ಕೆ ಸ್ಯಾಂಡಲ್ವುಡ್ನಲ್ಲಿ ಬ್ಯುಸಿ ಇದ್ದಾರೆ. ಪ್ರತಿ ವಾರ ಬಿಡುಗಡೆಯಾಗುವ ಕನಿಷ್ಠ ಎರಡು ಸಿನಿಮಾಗಳಲ್ಲಿ ಅವರು ಇದ್ದೇ ಇರುತ್ತಾರೆ. ಶಾಕಾಹಾರಿ, ಬಿಸಿ ಬಿಸಿ ಐಸ್ ಕ್ರೀಂ, ಹೆಜ್ಜಾರು, ಭೀಮಾ, ಬ್ಲಿಂಕ್, ಪೌಡರ್ ಮುಂತಾದ ಸಿನಿಮಾಗಳಲ್ಲಿ ಗೋಪಾಲಕೃಷ್ಣ ಅವರು ನಟಿಸಿದ್ದಾರೆ. ಯಾವುದೇ ಪಾತ್ರವಾದರೂ ಅದರಲ್ಲಿ ಜೀವಿಸಿ ಅದಕ್ಕೆ ನ್ಯಾಯ ಒದಗಿಸುವ ನಟರಾಗಿದ್ದಾರೆ. ಇನ್ನು ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿರುವ ಗೋಪಾಲಕೃಷ್ಣ ಅವರು, ಪ್ರತಿ ವಾರ ಕಾಣಿಸಿಕೊಳ್ಳುತ್ತಿದ್ದೇನೆ ಎಂದರೆ ಭಯ ಆಗುತ್ತೆ. ಮುಂದೆ ಕೆಲಸ ಸಿಗುತ್ತೋ ಇಲ್ಲವೋ ಎಂಬ ಆತಂಕ ಕಾಡುತ್ತದೆ. ಆ ಭಯ ಇನ್ನೂ ಹೆಚ್ಚಿನ ಪಾತ್ರಗಳನ್ನು ಮತ್ತು ಸಿನಿಮಾ ಮಾಡಲು ಪ್ರೇರೇಪಿಸುತ್ತದೆ. ಪಾತ್ರ ಆಯ್ಕೆಯ ಬಗ್ಗೆ ಹೆಚ್ಚು ಯೋಚನೆ ಮಾಡುವುದಿಲ್ಲ. ನನ್ನ ಪಾಲಿಗೆ ಬಂದಿದ್ದನ್ನು ಸ್ವೀಕರಿಸುತ್ತೇನೆ. ಜಿಮ್ಮಿಗೆ ಹೋದ ಆರಂಭದಲ್ಲೇ ಇದೇ ವ್ಯಾಯಾಮ ಮಾಡಬೇಕು ಎಂದಿರುವುದಿಲ್ಲ. ಎಲ್ಲವನ್ನೂ ಮಾಡಬೇಕಾಗುತ್ತದೆ. ಎಂದು ಒಂದು ಉದಾಹರಣೆಯ ಮೂಲಕ ಹೇಳಿಕೊಂಡಿದ್ದಾರೆ. ಇನ್ನು ಅವರ ಪಾತ್ರದ ತಯಾರಿ ಹೇಗಿರುತ್ತೆ ಅಂದ್ರೆ. ಅವರೇ ಹೇಳಿಕೊಂಡಿರುವ ಹಾಗೆ, ನಾನು ಈಗಲೂ ಚಿತ್ರರಂಗದಲ್ಲಿ ಮೊದಲನೇ ತರಗತಿಯಲ್ಲಿದ್ದೇನೆ. ಇನ್ನೂ ಕಲಿಯುತ್ತಿದ್ದೇನೆ. ಆದರೆ ನಿರ್ದೇಶಕರು ಏನು ಹೇಳುತ್ತಾರೆ ಎಂಬುದು ಗಮನವಿಟ್ಟು ಕೇಳುವುದು ಬಹಳ ಮುಖ್ಯವಾಗುತ್ತದೆ. ಜನತೆಗೆ ನಮ್ಮ ಸುತ್ತಮುತ್ತ ಸೋಷಿಯಲಿ, ಪೊಲಿಟಿಕಲಿ, ಕಲ್ಚರಲಿ ಏನಾಗುತ್ತದೆ ಎನ್ನುವುದರ ಬಗ್ಗೆ ಅರಿವು ಇರಬೇಕಾಗುತ್ತದೆ. ಇದು ನಟನಾಗಿ ಮಾತ್ರವಲ್ಲ, ಮನುಷ್ಯನಾಗಿಯೂ ಉತ್ತಮವಾಗಿ ರೂಪಿಸುತ್ತದೆ. ಅವರ ಮುಂದಿನ ಚಿತ್ರಗಳ ಬಗ್ಗೆ ಹೀಗೆ ಹೇಳಿಕೊಂಡಿದ್ದಾರೆ. ಸದ್ಯಕ್ಕೆ ನನ್ನ ಭೈರತಿ ರಣಗಲ್ ಸಿನಿಮಾ ರಿಲೀಸ್ಗೆ ರೆಡಿಯಿದೆ. ಈ ಸಿನಿಮಾ ಅದ್ಭುತ ಅನುಭವ ನೀಡಿದೆ. ಇದರ ಜತೆಗೆ ರಕ್ಕಸಪುರದೋಳ್ ಜಡೇಶ್ ನಿರ್ದೇಶನದ ಚಿತ್ರ. ಹಾಗೂ ಫಸ್ಟ್ ರ್ಯಾಂಕ್ ರಾಜು ನಿರ್ದೇಶಕರ ಚಿತ್ರದಲ್ಲಿ ನಟಿಸಿದ್ದೇನೆ. ಇನ್ನೂ ಕೆಲವು ಸಿನಿಮಾಗಳು ಲೈನಪ್ನಲ್ಲಿವೆ. ನನಗೆ ಇದೇ ರೀತಿಯ ಪಾತ್ರ ಮಾಡಬೇಕು ಎಂಬ ಕನಸಿಲ್ಲ. ಪಾತ್ರ ಕೊಟ್ಟಾಗ ಅದರ ಬಗ್ಗೆ ಕನಸು ಇರುತ್ತೆ. ನಿರ್ದೇಶಕರಿಗೆ ಹಾಗೂ ಬರಹಗಾರರಿಗೆ ನಾನು ಕಾಣಿಸುತ್ತಿದ್ದೇನೆ ಎನ್ನುವುದೇ ಸಂತಸ.